ಸೊರಬಾದಲ್ಲಿರುವ ತಾಯಿಯ ಆರೋಗ್ಯ ವಿಚಾರಿಸಿಕೊಂಡು ಬರಲು ತನ್ನ 8 ವರ್ಷದ ಮಗಳೊಂದಿಗೆ ತವರು ಮನೆಗೆ ಹೋಗಿದ್ದ ಮಹಿಳೆಯು ಮಗಳ ಸಮೇತ ನಾಪತ್ತೆಯಾದ ಘಟನೆ ನಡೆದಿದೆ.
ಕುಮಟಾ ಪಟ್ಟಣದ ನಿವಾಸಿಯಾದ ಹೊನ್ನಮ್ಮ ಮಹಾದೇವ ಬೋವಿ ಎಂಬ ಮಹಿಳೆ ತನ್ನ 8 ವರ್ಷದ ಮಗಳು ದೀಪ್ತಿಯೊಂದಿಗೆ ನಾಪತ್ತೆಯಾಗಿದ್ದಾಳೆ. ಈ ಮಹಿಳೆಯು ಸೊರಬ ತಾಲೂಕಿನ ಆನವಟ್ಟಿಯಿಂದ ಡಿಸೆಂಬರ್ 2ರಂದು ಕಾಣೆಯಾಗಿದ್ದು, ಆನವಟ್ಟಿಯಲ್ಲಿರುವ ಈಕೆಯ ತಾಯಿಯ ಆರೋಗ್ಯ ಚೆನ್ನಾಗಿರದ ಕಾರಣ ಆಕೆಯ ಯೋಗಕ್ಷೇಮ ವಿಚಾರಿಸಿಕೊಂಡು ಬರಲು ತನ್ನ ಮಗಳನ್ನ ಕರೆದುಕೊಂಡು ನವೆಂಬರ್ 30ರಂದು ಕುಮಟಾದಿಂದ ಆನವಟ್ಟಿಗೆ ತೆರಳಿದ್ಲು. ಬಳಿಕ ಅಲ್ಲಿ ಒಂದು ದಿನ ಉಳಿದು ತಾಯಿ ಹಾಗೂ ತಮ್ಮನ ಬಳಿ ಗಂಡನ ಮನೆಗೆ ಕುಮಟಾಕ್ಕೆ ಹೋಗುವುದಾಗಿ ಹೇಳಿ ಅಲ್ಲಿಂದ ಡಿಸೆಂಬರ್ 2ರಂದು ಹೊರಟಿದ್ದಾಳೆ. ಆದರೆ ಆಕೆ ಕುಮಟಾದಲ್ಲಿರುವ ಪತಿಯ ಮನೆಗೂ ಬಾರದೆ ವಾಪಸ್ ತಾಯಿಯ ಮನೆಗೂ ಹೋಗದೆ ತಾಯಿ ಮಗಳು ಇಬ್ಬರು ನಾಪತ್ತೆಯಾಗಿದ್ದಾರೆ. ಆಕೆಯ ಬಳಿ ಇದ್ದ ಮೊಬೈಲ್ ಸಹ ಸ್ವಿಚ್ ಆಫ್ ಆಗಿದೆ. ಎಲ್ಲಾ ಕಡೆ ಹುಡುಕಾಟ ನಡೆಸಿದರೂ ಪತ್ತೆಯಾಗದ ಕಾರಣ ನಾಪತ್ತೆಯಾಗಿರುವ ಹೊನ್ನಮ್ಮಳ ಸಹೋದರ ಬಂಗಾರಪ್ಪ ಎಂಬುವವರು ಇದೀಗ ಸೊರಬ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಈ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ತಾಯಿ ಮಗಳು ಇದುವರೆಗೂ ಪತ್ತೆಯಾಗಿಲ್ಲ. ಒಂದು ವೇಳೆ ಈ ಫೋಟೋದಲ್ಲಿ ಕಾಣುತ್ತಿರುವ ಇವರಿಬ್ಬರು ಯಾರಿಗಾದರೂ ಕಂಡು ಬಂದಲ್ಲಿ 8660190941 ಅಥವಾ 9448987965 ಈ ನಂಬರ್ಗೆ ಕರೆ ಮಾಡುವಂತೆ ತಿಳಿಸಲಾಗಿದೆ. Canara Plus News, Kumta.